ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಅಮಲ ಅಂತ್ಯಕಾಲ ಶುರುವಾಗ್ತದೆ, ಕ್ಲೈಮ್ಯಾಕ್ಸ್ನತ್ತ ಕ ಸಂಚಿಕೆ ಮುಂದೆ ಸಾಗ್ತದೆ. ಹಾಗಿದ್ರೆ ಏನಾಯಿತು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಆರಾಧನನ ಮನೆ ಬಿಟ್ಟು ಕಳಿಸ್ಬೇಕು ಅಂತ ರೇಷ್ಮಾನ ಯೂಸ್ ಮಾಡ್ಕೋತಾಳೆ. ರೇಷ್ಮಾ ಕೂಡ ಇಡೀ ಆಸ್ತಿ ಹೊಡಬೇಕು ಅನ್ನೋ ಕಾರಣಕ್ಕೆ ಅಮ್ಮುಗೆ ತಿರುಗಿಬಿದ್ದು ಅಮ್ಮು ಮನೇಲೆ ಚಾಂಡ ಊರ್ತಾಳೆ. ಅದು ಒಂದು ರೀತಿ ಅಮ್ಮುಗೆ ಪ್ಲಸ್ ಅಂತಾನೆ ಆಗತ್ತೆ. Because ಆರಾಧನಾ ಸುಶಾಂತ್ ಮತ್ತು ರೇಷ್ಮಾನ ಮದುವೆ ಮಾಡಿಸ್ತೀನಿ, ಆ ನಂತರ ಮನೆ ಬಿಟ್ಟು ಹೋಗ್ತೀನಿ ಅನ್ನೋ ನಿರ್ಧಾರಕ್ಕೆ ಬರ್ತಾ ಬರ್ತಾಳೆ. ಹಾಗಾಗಿ ತಾನು ಅನ್ಕೊಂಡಾಗೆ ಆಗ್ತದೆ, ತನ್ನ ಕೈಲಿ ಆಗದೆ ಇರೋದನ್ನು ರೇಷ್ಮಾ ಮಾಡ್ತಿದ್ದಾಳೆ ಅಂತ ಫುಲ್ ಖುಷಿ ಆಗ್ಬಿಡ್ತಾಳೆ. ಆದರೆ ಅವಳ ಖುಷಿ ತಾತ್ಕಾಲಿಕ ಅನ್ನೋದು ಅವಳಿಗೆ ಗೊತ್ತೇ ಇಲ್ಲ. Because ಆ ಎಲ್ಲವೂ ಕೂಡ ಆರಾಧನಾ ನಾಟಕ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಅಮ್ಮಗಾಗ್ಲಿ ಯಾರಿಗಾಗ್ಲಿ ಸಿಗೋದಿಲ್ಲ. ಮದುವೆ ಮನೇಲಿ ಒಂದು I drama ನಡೆಯುತ್ತೆ. ಅಲ್ಲಿ ಸುಶಾಂತ್ನ ಮದುವೆ ಮಾಡಿಸ್ಬೇಕಾಗಿರುವ ಆರಾಧನಾ ರೇಷ್ಮಾನ ಪೊಲೀಸರ ಕೈಗೆ ಇಟ್ಕೊಡ್ತಾಳೆ. ಮರಾಮಾಚಾರ್ಯ ಎಂಟ್ರಿ ಆಗುತ್ತೆ. ಅದರೊಂದಿಗೆ ಸುಶಾಂತ್ ಜೀವನದಲ್ಲಿ ಹೇಗೆ ಆಟ ಆಡಿದ್ಲು ರೇಷ್ಮಾ, ಸುಶಾಂತ್ನ ಹೇಗೆ ಯೂಸ್ ಮಾಡ್ಕೊಂಡ್ಲು, ನಿಜವಾಗ್ಲೂ ಕೂಡ ಅವಳ ಹೊಟ್ಟೆಲಿ ಬೆಳೀತಿರೋ ಮಗುಗೆ ಕಾರಣಕರ್ತ ಸುಶಾಂತೇನ ಅನ್ನೋ ಎಲ್ಲ ಸತ್ಯ ಕೂಡ ರಿವೀಲ್ ಮಾಡ್ತಾಳೆ ಸಾಕ್ಷಿ ಸಮೇತ. ಹಾಗಾಗಿ ಇಲ್ಲಿ ರೇಷ್ಮಾ ಮತ್ತು ಅವಳ ಫ್ರೆಂಡ್ ನಂದು ಇಬ್ರು ಕೂಡ ಪೊಲೀಸ್ ಅವರ ಅತಿಥಿ ಆಗ್ಬೇಕಾಗತ್ತೆ. ಮಗುವಿನ ತಂದೆ ನಂದು ಆಗಿರ್ತಾರೆ. ಇದು ಬಿಗ್ ಶಾಕ್ ಕೊಟ್ಟಂಗಾಗಿದೆ ಅಮ್ಮುಗೆ. ಅಲ್ಲಿ ಅಮ್ಮು ಹೆಸರು ಕೂಡ ರಿವೀಲ್ ಮಾಡ್ಬೋದಿತ್ತು ಆರಾಧನಾ, ಆದರೆ ಅಮ್ಮು ಬಗ್ಗೆ ಯಾವುದೇ ರೀತಿ ಕೂಡ ಬಿಟ್ಕೊಳ್ಳಿಲ್ಲ. ನಂತರ ಇಲ್ಲಿ ಅಜ್ಜಿ ಎಂಟ್ರಿ ಆಗಿದ್ದಾರೆ. ಅಜ್ಜಿ ಎಂಟ್ರಿ ಆಗಿದ್ದೆ ಈ ಕಡೆ ಅಮ್ಮುಗೆ ಒಂದು ಸ್ಟೆಪ್ ಹಿಂದೆ ಅಂತ ಹೇಳ್ಬೋದು. Because ಅಜ್ಜಿಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮು ಎಂಥವಳು ಅಂತ. ಮನೆಗೆ ಬರ್ತದಾಗೆ ಅಮ್ಮುಗೆ ಕೌಂಟರ್ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಮನೇಲಿ ಕಸ ಕ್ರಿಮಿ ಎಲ್ಲ ಕೂಡ ಇದೆ, ನೀನು ಎಲ್ಲ ಕೂಡ ಓಡಿಸ್ಬೇಕಮ್ಮ, ಹೊರಗಡೆ ಇರೋ ಕಸದಿಂದ ನಿನ್ನ ಗಂಡನ ಕಾಪಾಡ್ಕೊಂಡು ಬಂದೆ, ಮನೇಲಿರೋ ಕಸನ ಕ್ಲೀನ್ ಮಾಡಬೇಕು ನೀನು, ನೀನು ತುಂಬ ಗಟ್ಕಿತ್ತಿ ಅಂತ ನನಗೆ ಅರ್ಥ ಆಗಿದೆ, ಒಳ್ಳೆ ಸೊಸೆನೇ ಸಿಕ್ಕಿದ್ಯಾ ಅಂತ ಅಜ್ಜಿ ಅಮ್ ಅಮ್ಮು ಮುಂದೆ ಆರಾಧನನ ತುಂಬ ಅಂದರೆ ತುಂಬಾ ಹೊಗಳುತ್ತಾರೆ. ಇದು ಯಾವ್ದನ್ನ ಕೂಡ ಅಮ್ಮಗೆ ಸಹಿಸೋಕ್ಕಾಗೋಲ್ಲ. ಜೊತೆಗೆ ನೇರವಾಗಿ ಅಮ್ಮು ಕೇಳ್ಬಿಡ್ತಾಳೆ, ಯಾಕಜ್ಜಿ ನೀವು ನನ್ ಕಂಡ್ರೆ ಆಗೋದಿಲ್ವಾ, ನಾನೇನು ಹೊರಗ್ನವಳ ಅಂತ. ನೀನು ಹೊರಗ್ನವಳೆ ತಾನೇ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಜ್ಜಿ. ಇದರಿಂದ ಸುಶಾಂತ್ಗೆ ಶಾಕ್ ಆಗುತ್ತೆ, ಯಾಕಜ್ಜಿ ಆ ರೀತಿ ಹೇಳ್ತಿದ್ಯಾ, ಅಕ್ಕ ನಮ್ಮವಳೆ ತಾನೇ ಅಂತಿದ್ದಾಗೆ. ಈ ಕಡೆ ನಿಮ್ಮಮ್ಮನ ಕೇಳು ಎಲ್ಲ ಕೂಡ ಗೊತ್ತಾಗುತ್ತೆ, ನಾನು ನಿಜ ಹೇಳ್ತಿದ್ದೀನಿ ಅಂದಾಗ ಸಾವಿತ್ರಿ ಅವರು ಏನನ್ನ ಕೂಡ ಮಾತಾಡೋದಿಲ್ಲ. ಇದರಿಂದ ಅಮ್ಮಗೆ ಅವಮಾನ ಆಗುತ್ತೆ, ವಿಚಾರ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇದರಿಂದ ಗೊತ್ತಾಗ್ತಕ್ಕಂಥದ್ದು ಸುಶಾಂತ್ಗೆ ಯಾವುದೇ ರೀತಿ ಸತ್ಯ ಕೂಡ ಗೊತ್ತಿಲ್ಲ, ಅಮ್ಮು ಈ ಮನೆ ಸಾಕು ಮಗಳು, ತನ್ನ ಸ್ವಂತ ಅಕ್ಕ ಅಲ್ಲ ಅಂತಕ್ಕಂಥದ್ದು. ನಂತರ ಈ ಕಡೆ ಯಾವುದೂ ಕೂಡ ಅನ್ಕೊಂಡಾಗೆ ಆಗ್ಲಿಲ್ವಲ್ಲ, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಎಲ್ಲ ಪ್ಲಾನ್ ಕೂಡ ಫ್ಲಾಪ್ ಆಯ್ತಲ್ಲ ಅಂತ ಅಮ್ಮು ತಲೆ ತಲೆ ಕೆಚ್ಕೋತಾ ಇದ್ರೆ ಅಲ್ಲಿಗೆ ಆರಾಧನಾ ಬಂದು ಕೌಂಟರ್ ಕೊಟ್ಟು ಬಿಸಿ ಮುಟ್ಟಿಸ್ತಾಳೆ. ಯಾಕತ್ಗೆ ಏನಾಯ್ತು, ಪಾಪ ತುಂಬ ಬೇಜಾರಾಗಿರ್ಬೇಕಲ್ವಾ, ನಿಮಗೆ ಸಣ್ಣ ಊಹೆ ಕೂಡ ಇರಲಿಲ್ಲ ಅಲ್ವಾ, ನೀವು ನನ್ನ ಮಾತನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ನೀವು ಇಷ್ಟು ಹಾರಾಡ್ತಾ ಇರಲಿಲ್ಲ, ಆದರೆ ಸೂಕ್ಷ್ಮವಾಗಿ ಗಮನಿಸದೆ ನನ್ನನ್ನು ಬೀಳಿಸ್ಬಿಟ್ರೆ ನಾನೇನೋ ಬಿದ್ದೆ, ಆದರೆ ಇವಾಗ ನಿಮ್ಮನ್ನು ಬೀಳಿಸ್ದೆ ಗೊತ್ತಾ, ಎದ್ದು ನಿಂತ್ಕೊಳ್ಳೋಕ್ಕಾಗದೇ ಇರೋ ಮಟ್ಟಕ್ಕೆ ಬೀಳ್ಸಿದ್ದೀನಿ. ಒಂದು ಸತ್ಯ ಹೇಳ್ತೀನಿ ತಿಳ್ಕೊಳ್ಳಿ, ನಿಮಗೆ ಮತ್ತೊಂದು ಅವಕಾಶ ಕೊಡ್ತಾ ಇದ್ದೀನಿ. ಯಾಕಂದರೆ ನೀವು ಏನು ಅಂತೂ ಅಂತ ನಾನು ಅತ್ತೆ ಮುಂದೆ ಹೇಳಿದರೆ ಖಂಡಿತ ಅತ್ತೆ ನಂಬ್ತಾ ಇದ್ರು. ಯಾಕೆ ಹೇಳಿ ಅತ್ತೆ ಏನು ಹೇಳಿದ್ರು, ಇನ್ನು ಮುಂದೆ ನನ್ನ ಸೊಸೆ ಪರ ಏನೇ ಆಗಲಿ ನಾನು ನನ್ನ ಸೊಸೆ ಪರನೇ ಇರ್ತೀನಿ, ಯಾವತ್ತೂ ಕೂಡ ನನ್ನ ಸೊಸೆನ ಪ್ರಪಂಚ ಹೇಳಿದ್ರು ಕೂಡ ಅವಳ ವಿರುದ್ಧವಾಗಿ ನಾನು ನಿಂತ್ಕೊಳ್ಳಲ್ಲ ಅಂತ. ಅಂಥದ್ರಲ್ಲಿ ನಾನು ಹೇಳಿದ ಮಾತನ್ನ ಅತ್ತೆ ನಂಬ್ತಾ ಇರಲಿಲ್ವ? ಖಂಡಿತ ನಂಬ್ತಾ ಇದ್ರು. ನಿಮ್ಮ ಮಗಳು ಹೀಗೆ ಹೀಗೆ ಮಾಡಿದ್ರು ಅಂತ ಹೇಳಿದ್ರೆ. ಆದರೂ ಕೂಡ ನಾನು ಯಾಕೆ ಹೇಳಲಿಲ್ಲ ಹೇಳಿ? ಸುಶಾಂತ್ಗೆ ಆಘಾತ ಆಗುತ್ತೆ, ಅತ್ತೆ ಮಾವನ ಮರ್ಯಾದೆ ಹೋಗುತ್ತೆ, ಅವ್ರಿಗೂ ಕೂಡ ನೋವಾಗುತ್ತೆ ತನ್ನ ಮಗಳು ಇಂಥವಳ ಅಂತ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಸತ್ಯ ಹೇಳಲಿಲ್ಲ. ಕೊನೆಯದಾಗ ಅವಕಾಶ ಮಾಡಿಕೊಡ್ತೀನಿ, ತಿದ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋದರೆ ಈ ಕಡೆ ಅಮ್ಮು ಜಾಯಮಾನ ತಿದ್ಕೊಳ್ಳೋದ ಖಂಡಿತ ಇಲ್ಲ. ನಾಯಿ ಬಾಲ ಯಾವತ್ತಿದ್ರು ಡೊಂಕೆನ. ನಂತರ ಫುಲ್ ಕೆಂಡ ಆಗ್ಬಿಟ್ಟಿದ್ದಾರೆ. ಈ ಕಡೆ ಗಣಪತಿ ಅಂಕಲ್ ಅಂತೂ ಏನಮ್ಮು ಅನ್ಕೊಂಡಾಗ ಏನೂ ಆಗ್ಲಿಲ್ವಲ್ಲ, ನಿಜ ಹೇಳಬೇಕು ಅಂದರೆ ನಮಗೆ ಜೀವದಾನ ಆಗಿದೆ, ಜೀವದಾನ ಮಾಡಿದಾಳೆ ಆರಾಧನಾ ಅಂತಾನೆ ಹೇಳ್ಬೋದು. ಅವಳು ಹೇಳಿದಿದ್ರೆ ಖಂಡಿತ ಇಷ್ಟೊತ್ತಿಗೆ ನಾವು ಮನೇಲಿ ಇರ್ತಿರ್ಲಿಲ್ಲ, ಸಿಕ್ಕಿ ಬಿದ್ದಿರ್ತಿದ್ವಿ ಅಂದಾಗ ಹೌದೌದು ಹೊಗಳ್ತಾರೆ. ನಿಜ ಹೇಳಬೇಕು ಅಂದರೆ ಇನ್ನು ಮುಂದೆ ಅವಳ ದರ್ಬಾರ್ ಶುರುವಾಗುತ್ತೆ, ನಾವು ಅವಳ ಕೈ ಕೆಳಗಡೆ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ನಡೀಬಾರ್ದು, ಅದನ್ನು ಸಹಿಸೋ ಶಕ್ತಿ ನನಗಿಲ್ಲ ಅಂತ ಹೇಳ್ತಿದ್ದಾಳೆ ಅಮ್ಮು. ಆದರೆ ಏನು ಮಾಡ್ತೀಯ ಅಂತಿದ್ದಾಗ ಈ ಕಡೆ ರಾತ್ರಿ ಆಗ್ತಿದ್ದಾಗೆ ಅಮ್ಮು ಸುಶಾಂತ್ ಕುಡಿಬೇಕಾಗಿರುವ ಹಾಲಿನಲ್ಲಿ ವಿಷ ಬೆರೆಸ್ತಿದ್ದಾಳೆ, ಆರಾಧನಾ ತಗೊಂಡು ಹೋಗ್ಬೇಕಾಗಿರುವ ಹಾಲಿನಲ್ಲಿ. ಇದರಿಂದಾಗಿ ಗಣಪತಿ ಅಂಕಲ್ಗೆ ಶಾಕ್ ಆಗುತ್ತೆ. ತಮ್ಮಂಗೆ ವಿಷ ಬೆರೆಸ್ತಿದ್ಯಾ ಅಂದಾಗ ನಾವು ಉಳಿಬೇಕು ಅಂದರೆ ಬೇರೆಯವರು ಅಳಿಬೇಕಾಗಿರ್ ಅಳಿಲೇಬೇಕಾಗುತ್ತೆ, ಅದು ತಮ್ಮ ಆಗಲಿ ಯಾರಾಗಲಿ. ಇವತ್ತಂತೂ ಎರಡೇನ ಬಿದ್ದೇ ಬೀಳುತ್ತೆ ಅಂತ ಹೇಳಿ ಸ್ಕೆಚ್ ಹಾಕ್ತಿದ್ದಾಳೆ. ಫಸ್ಟ್ ನೈಟಲ್ಲಿ ಈ ಕಡೆ ಅಮ್ಮು ತಗೋ ಆರಾಧನಾ ತಗೊಂಡಿರೋ ಹೋಗಿರೋ ಹಾಲಲ್ಲಿ ವಿಷ ಬೆರೆಸಿದೆ. ಅದನ್ನು ಇನ್ನೇನು ಆರಾಧನಾ ಮತ್ತು ಅಮ್ಮು ಕುಡಿಬೇಕು, ಆರಾಧನಾ ಮತ್ತು ಸುಶಾಂತ್ ಕುಡಿಬೇಕು. ಅಷ್ಟರಲ್ಲಿ ಅಜ್ಜಿ ಎಂಟ್ರಿ ಕೊಟ್ಟು ಆ ಹಾಲನ್ನು ಕಿತ್ಕೊಂಡು ಬಿಡ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ಅಂದ್ಕೊಂಡಿದ್ದಾರೆ, ಓ ಮುಗ್ದಿರತ್ತೆ, ಎರಡು ಹೆಣಗಳು ಬಿದ್ದಿರತ್ತೆ, ನಾವು ಫುಲ್ಲು ಇವತ್ತು ಗೆದ್ದೆ ಗೆಲ್ತೀವಿ, ಆದರೆ ಪೊಲೀಸವ್ರು ಬಂದಾಗ ಏನಾಗುತ್ತೋ ಗೊತ್ತಿಲ್ಲ, ನಾವು ತುಂಬ ಸೇಫ್ ಆಗಿರಬೇಕು ಅಂತಂದರೆ ಈ ಕಡೆ ನಾನೇ ಹೋಗಿ ಹೆಬ್ಬಿಸ್ತೀನಿ, ಆಮೇಲೆ ಇಬ್ಬರು ಕೂಡ ಸತ್ತೋಗಿದ್ದಾರೆ ಅಂತ ಕಿಚ್ಚಾಡ್ತೀನಿ, ಹೆವಿ ಎಕ್ಸೈಟ್ಮೆಂಟಲ್ಲಿದ್ದೀನಿ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ, ಏನು ಮಾವ ನಾವು ಹೋಗೋದಲ್ಲ, ಬೇರೆಯವ್ರು ಬಂದು ನೋಡಿ ಹೇಳಬೇಕು, ಅಲ್ಲಿ ತನಕ ವೇಟ್ ಮಾಡಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಬರ್ತಾಳೆ. ಆರಾಧನಾ ನೋಡಿದ ಇಬ್ರಿಗೂ ಶಾಕ್ ಆಗುತ್ತೆ. ಹೇಗಪ್ಪ ಇದು ಸಾಧ್ಯ ಅನ್ಕೋತಿದ್ರೆ ಅಜ್ಜಿ ಬಂದಿದ್ದೆ ಎದುರಾಗ್ತಾರೆ. ಯಾಕೆ ಆಮೇಲೆ ನೀನು ಅನ್ಕೊಂಡಿದ್ದಾಗಿಲ್ಲ ಅಂತ ಫುಲ್ ಶಾಕ್ ಆಗ್ತಾ ಇದೆಯಾ? ಆಗೋದಕ್ಕೆ ನಾನು ಬಿಡೋದು ಇಲ್ಲ, ನನಗೆಲ್ಲ ವಿಷಯ ಕೂಡ ಗೊತ್ತಿದೆ, ನೀನು ವಿಷಯ ಹಾಕಿ ಸಾಯಿಸೋಕೆ ನೋಡಿದ್ದು, ನಾನಿರೋ ತನಕ ಅದು ಸಾಧ್ಯ ಇಲ್ಲ, ನೋಡ್ತಾ ಇರು ನಿನ್ನ ಕಿಡು ಕೇಳಿ ಮುಖನ ಎಲ್ಲರ ಮುಂದೆ ಹೇಗೆ ಬಟಾ ಬಯಲು ಮಾಡ್ತೀನಿ ಅಂತ. ಆದರೆ ಅಮ್ಮು ಮಾತ್ರ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ ಅಜ್ಜಿ ಅಂತ ಎಲ್ಲ ಹೇಳ್ತಿದ್ರೆ, ನೀನು ನನ್ನ ಹತ್ರ ನಾಟಕ ಆಡಬೇಡ ಎಲ್ಲರ ಹತ್ರ ಆಡ್ದಾಗೆ, ನಾನು ಇಲ್ಲಿಗೆ ಬಂದಿರೋದೇ ನಿನ್ನ ಮುಖವಾಡ ಬಯಲು ಮಾಡೋದಕ್ಕೆ, ನಿಮ್ಮ ಅಪ್ಪ ನಿಮ್ಮಮ್ಮ ನಿನ್ನ ತಮ್ಮ ಎಲ್ಲರ ಮುಂದೆ ಕೂಡ ನಿನ್ನ ಕರಾಳ ಮುಖವಾಡನ ಬಟಾ ಬಯಲು ಮಾಡೇ ಮಾಡ್ತೀನಿ ಅಂತಾರೆ. ನಂತರ ಸುಶಾಂತ್ ಆರಾಧನನ ವಟಾರಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅವ್ರ ಅಮ್ಮನ ಮನೆಗೆ. ಆರಾಧನೆಗಂತೂ ಫುಲ್ ಖುಷಿ ಆಗ್ತದೆ ತನ್ನ ವಟಾರಕ್ಕೆ ಬಂದಿರೋದು. ಅಲ್ಲಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಮಾತನಾಡ್ತಾ ಇದ್ರೆ ಮಹೇಶ್ ಅವ್ರಿಗಂತೂ ಆಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ತದನಂತರ ಈ ಕಡೆ ಅಮ್ಮು ಅಂತೂ ಮನೇಲಂತೂ ಮುಗ್ಸೋಕ್ಕಾಗಲ್ಲ, ಅಜ್ಜಿ ಇರ್ತಾರೆ, ಹಾಗಾಗಿ ಯಾವಾಗಲೂ ಹೊರಗಡೆ ಹೋದಾಗಲೇ ಅವರನ್ನು ಮುಗಿಸ್ಬೇಕು ಅಂತ ಅನ್ಕೋತಿದ್ರೆ ಇವತ್ತೇ ಹೋಗಿದಾರಲ್ಲ ಅಮ್ಮು, ಮುಗಿಸ್ಬಿಡು ಇವತ್ತೇ. ಸುಶಾಂತ್ ಮತ್ತೆ ಆರಾಧನಾ ಇಬ್ಬರು ಕೂಡ ಅವ್ರ ತವರ ಮನೆಗೆ ಹೋಗಿದ್ದಾರೆ ಅಂತ ಹೇಳಿದ ತಕ್ಷಣ ಹೌದಾ, ಹಾಗಿದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಮಹೇಶ್ ಇದಾನಲ್ವ, ಅವ್ನಿಗೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಅಮ್ಮಗೆ ಇಷ್ಟ ಇಲ್ಲ ಅಂದರೂ ಕೂಡ ಮಹೇಶ್ ಕಾರ್ಯವಾಸಿ ಕತ್ತೆ ಕಾಲು ಇಡಿ ಅನ್ಕೊಂಡಿದ್ದೆ. ಮಹೇಶ್ ಕಾಲ್ ಮಾಡ್ತಾರೆ. ಸುಶಾಂತ್ ಆ ನಂಬರ್ ನೋಡ್ಬಿಡ್ತಾನೆ. ಅಕ್ಕನ ನಂಬರ್ ಯಾಕೆ ಮಹೇಶ್ ಸರ್ ಕಾಲ್ಗೆ ಬರ್ತಾ ಇದೆ, ಅಕ್ಕ ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಆರಾಧನೂ ಕೂಡ ಕೇಳಿದ್ರೆ ಅವಳ ಹತ್ರ ಕೂಡ ಉತ್ತರ ಇಲ್ಲ. ಕೆಲಸಕ್ಕೆ ಅವರೇ ಅಲ್ವಾ ಕರ್ಕೊಂಡಿದ್ದಿದ್ದು, ಏನೋ ವಿಷಯ ಇರ್ಬೋದು ಅನ್ಕೋತಾರೆ. ನಂತರ ಹೊರಗಡೆ ಬಂದು ಮಾತಾಡಿದಂಥ ಮಹೇಶ್ ಅವ್ರಿಗೆ ಸು ಇಲ್ಲಿ ಸುಪಾರಿ ಕೊಡ್ತಿದ್ದಾಳೆ ಅಮ್ಮು ಅಂತಾನೆ ಹೇಳ್ಬೋದು. ಈ ಕಡೆ ನನ್ನ ಶತ್ರುಗಳು, ನನ್ನ ಶತ್ರು ಆರಾಧನಾ, ಅವಳನ್ನ ಯಾರು ಶತ್ರುವಾಗೆ ನೋಡ್ತಾರೋ ಅವ್ರಿಗೆ ಯಾವತ್ತೂ ನನ್ನ ಸಹಾಯ ಇದ್ದೇ ಇರುತ್ತೆ. ಖಂಡಿತ ನೀವು ಹೇಳಿದ ಕೆಲಸ ಮಾಡ್ತೀನಿ ಅಂದಾಗ ನಿನಗೆ ಕೆ ಈಗ ಎಷ್ಟು ದುಡ್ಡು ಸೇರಬೇಕು ಅಷ್ಟು ದುಡ್ಡು ಸೇರುತ್ತೆ, ಯಾವುದೇ ಕಾರಣಕ್ಕೂ ಏನೇ ಪೊಲೀಸ್ ಕೇಸ್ ಆದರೂ ನಿನ್ನನ್ನು ಬಿಟ್ಕೊಡೋದಿಲ್ಲ, ನೀನು ನನ್ನ ಗ್ರೂಪೇ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಇಲ್ಲಿ ಸುಶಾಂತ್ ಮತ್ತು ಆರಾಧನನ ಒಟ್ಟಾರದಲ್ಲಿ ಮುಗಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಅದರ ನಡುವೆ ಸುಶಾಂತ್ಗೆ ಅಕ್ಕನ ಮೇಲೆ ಡೌಟ್ ಬರ್ತದೆ. ಹಾಗಿದ್ರೆ ಇಲ್ಲಿ ಆರಾಧನೆಗೂ ಕೂಡ ಅಮ್ಮು ಏನಾದರೂ ಮಾಡ್ತಿರ್ಬೋದಾ ಮಹೇಶ್ ಸರ್ ಜೊತೆ ಸೇರ್ಕೊಂಡು ಅನ್ನಿಸ್ತದೆ. ಹಾಗಿದ್ರೆ ವಟ್ಟಾರಕ್ಕೆ ಹೋದಂಥ ಸುಶಾಂತ್ ಮತ್ತೆ ಆರಾಧನಾ ಮತ್ತೆ ವಾಪಸ್ ಬರುವುದಿಲ್ವಾ? ಪ್ರಾಣಕ್ಕೆ ಸಂಚಕಾರ ಬಂದು ಹಾಸ್ಪಿಟಲ್ ಸೇರ್ಬೇಕಾಗತ್ತಾ? ಅಥವಾ ಇಲ್ಲಿ ಅಮ್ಮು ಮುಖವಾಡ ಬಟ್ಟಾ ಬಾಯ್ಲ್ ಮಾಡೋದಕ್ಕೆ ಇಲ್ಲಿ ಆರಾಧನಾ ಒಂದು ಒಳ್ಳೆಯ ಅವಕಾಶ ಅಂದ್ಕೊಂಡು ಉಪಯೋಗಿಸ್ಕೊಂಡಿದ್ದೆ. ಈ ಒಂದು ಸಿಚುವೇಶನಿಂದಾಗಿ ಅವಳ ಮುಖವಾಡನ ಬಟ್ಟಾ ಬಾಯ್ಲ್ ಮಾಡೋಕೆ ಹೋಗ್ತಾಳ. ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿದೆ ಅಂತ ಸಂಚಿಕೆ ತಮ್ಮನ ಜೀವನೇ ತಗೊಳಕ್ ಹೋಗಿದ್ದ ಅಕ್ಕ ಅನ್ನುವುದು ಸುಶಾಂತ್ಗೆ ಕೂಡ ಗೊತ್ತಾಗತ್ತಾ? ಸ್ವಲ್ಪದ್ರಲ್ಲೇ ಬಚಾವಾಗ್ತಾರ? ಮಹೇಶ್ ಕೂಡ ಒಳ್ಳೆಯವರಾಗ್ತಾರ? ಏನಾಗತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.